ಎಪ್ಪತ್ತೇಳು ವರ್ಷಗಳ ಕಾಲ ಇಡೀ ರಾಜ್ಯದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕಿ ಇಲ್ಲದೆ ಆಡಳಿತ ನಡೆಸಿರ್ತಕ್ಕಂಥ ಒಬ್ಬ ರಾಜಕಾರಣಿ, ಹಿರಿಯ ಮುತ್ಸದ್ದಿ, ಮುಖ್ಯಮಂತ್ರಿ ಅಂತ ಯಾರು ಇದ್ರೆ ಅದು ಯಾರೇಳಿ ಯಾರೇಳಿ ಯಾರೇಳಿ?
karnataka ರಾಜ್ಯದಲ್ಲಿ ತುಂಬಾನೇ ಅಭಿವೃದ್ಧಿ ಯೋಜನೆಗಳು ಸಾವಿರಾರು.
ಒಬ್ಬ ಅಹಿಂದ ನಾಯಕನ ಮುಖ್ಯಮಂತ್ರಿ ಪದವಿಯಿಂದ ಇಳಿಸಕ್ ಹೊರಟಿದ್ರಲ್ಲ, ನಮ್ ರಾಜ್ಯದ ಜನ ಬಿಡ್ತಾರ? ಇಳ್ಸಕ್ ಹೊರಟ್ರೆ ಬಿಡ್ತಾರ?
ಸತ್ಯ ನುಡಿಯುವರು ಸರಳ ಸಜ್ಜನರು ಸಿದ್ದರಾಮಯ್ಯಣ್ಣನಿಗೆ.
ಅಕಸ್ಮಾತ್ ಏನಾದ್ರು ನೀವು ನಿಮ್ಮ ಅಧಿಕಾರವನ್ನ ಕೇಂದ್ರದಲ್ಲಿರ್ತಕ್ಕಂಥ ಎನ್ ಡಿ ಎ ಸರ್ಕಾರ ದುರ್ಬಳಕೆ ಮಾಡ್ಕೊಂಡು ಅವ್ರನ್ನ ಕೆಳಗಿಳಿಸೋ ಪ್ರಯತ್ನ ಮಾಡಿದ್ರೆ ಇಡೀ ರಾಜ್ಯದಲ್ಲಿ ಅಹಿಂದ ವರ್ಗ ಅಲ್ಲೋಲ ಕಲ್ಲೋಲ ಮಾಡ್ತದೆ ಇಡೀ ರಾಜ್ಯದ ರಾಜಕಾರಣವನ್ನ ಅಂತ.
ಕರುನಾಡಿನ ಕರ್ಮವೀರ ಗೊಂದಲಗಳ ಪರಿಹಾರ.
ಎಪ್ಪತ್ತೇಳು ವರ್ಷಗಳ ಕಾಲ ಇಡೀ ರಾಜ್ಯದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕಿ ಇಲ್ದಲೆ ಆಡಳಿತ ನಡೆಸಿರ್ತಕ್ಕಂಥ ಒಬ್ಬ ರಾಜಕಾರಣಿ, ಹಿರಿಯ ಮುತ್ಸದ್ದಿ, ಮುಖ್ಯಮಂತ್ರಿ ಅಂತ ಯಾರು ಇದ್ರೆ ಅದು ಯಾರೇಳಿ ಯಾರೇಳಿ ಯಾರೇಳಿ? ಅಂತ ಸಿದ್ದರಾಮಯ್ಯನವ್ರ ಮೇಲೆ ಒಂದು ಸುಳ್ಳು ಆರೋಪ ಹೊರಿಸಿ ಅವ್ರನ್ನ ಒಬ್ಬ ಅಹಿಂದ ನಾಯಕನ ಮುಖ್ಯಮಂತ್ರಿ ಪದವಿಯಿಂದ ಇಳ್ಸಕ್ ಹೊರಟಿದ್ರಲ್ಲ, ನಮ್ ರಾಜ್ಯದ ಜನ ಬಿಡ್ತಾರ? ಇಳ್ಸಕ್ ಹೊರಟ್ರೆ ಬಿಡ್ತಾರ? ಅಕಸ್ಮಾತ್ ಏನಾದ್ರು ನೀವು ನಿಮ್ಮ ಅಧಿಕಾರವನ್ನ ಕೇಂದ್ರದಲ್ಲಿರ್ತಕ್ಕಂಥ ಎನ್ ಡಿ ಎ ಸರ್ಕಾರ ದುರ್ಬಳಕೆ ಮಾಡ್ಕೊಂಡು ಅವ್ರನ್ನ ಕೆಳಗಿಳಿಸೋ ಪ್ರಯತ್ನ ಮಾಡಿದ್ರೆ ಇಡೀ ರಾಜ್ಯದಲ್ಲಿ ಅಹಿಂದ ವರ್ಗ ಅಲ್ಲೋಲ ಕಲ್ಲೋಲ ಮಾಡ್ತದೆ ಇಡೀ ರಾಜ್ಯದ ರಾಜಕಾರಣವನ್ನ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅವರು ಕೇವಲ ಅಹಿಂದ ನಾಯಕರು ಮಾತ್ರ ಅಲ್ಲ, ಸಿದ್ದರಾಮಯ್ಯನವರು ಎಲ್ಲ ವರ್ಗದ ಬಡವರಿಗೆ ಎಲ್ಲ ವರ್ಗದ ಬಡವರಿಗೆ ದೀನ ದಲಿತರಿಗೆ ಅವರ ಬಡತನಕ್ಕೆ ಬೇಕಾಗಿರ್ತಕ್ಕಂಥ ಐದು ಭಾಗ್ಯಗಳನ್ನ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ಎಂಟು ತಿಂಗಳಿಗೆ ಕೊಟ್ಟಂತ ನುಡಿದಂತ ಮುಖ್ಯಮಂತ್ರಿ ಯಾರಾದ್ರೂ ಇದ್ರೆ ಅದು ನಮ್ಮ ಸಿದ್ದರಾಮಣ್ಣ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅವರು ಏನು ಈ ರೀತಿ ಈ ರಾಜ್ಯದಲ್ಲಿ ಕ ಹದಿಮೂರರಿಂದ ಹದಿನೆಂಟರವರೆಗೆ ಮತ್ತೆ ಇಪ್ಪತ್ತ್ ಮೂರರಿಂದ ಈಗ ಏನು ಮುಖ್ಯಮಂತ್ರಿಯಾಗಿ ಅಧಿಕಾರ ನಡೆಸ್ತಾ ಇದ್ದಾರೆ, ಅವರ ಜನಪ್ರಿಯತೆಯನ್ನ ಸಹಿಸಲಾರದಂತ ಕೇಂದ್ರದ ಎನ್ ಡಿ ಎ ಸರ್ಕಾರ ಈ ರಾಜ್ಯದಲ್ಲಿರ್ತಕ್ಕಂಥ ಈಗ ಆಗಿರ್ತಕ್ಕಂಥ ಎರಡು ಪಕ್ಷಗಳ ದೋಸ್ತಿ ಪಕ್ಷಗಳು ಅವರ ಅಧಿಕಾರವನ್ನ ಇಳಿಸಬೇಕು ಅಂತೇಳಿ ಬೆಂಗಳೂರಿಂದ ಮೈಸೂರಿಗೆ ಪಾದಯಾತ್ರೆ ಮಾಡಕ್ ಹೊರಟಿದ್ದಾರೆ. ಪಾದಯಾತ್ರೆ ಮಾಡೋದು ಯಾರಿಗಾಗಿ? ಪಾದಯಾತ್ರೆ ಮಾಡಬೇಕು ಅಂತ ಹೇಳಿದ್ರೆ ಪಾದಯಾತ್ರೆ ಹಿಂದ್ಗಡೆ ಒಂದು ಒಳ್ಳೆ ಸದುದ್ದೇಶ ಇರಬೇಕು, ಜನಪರ ಕಾಳಜಿ ಇರಬೇಕು. ಅದು ಇರೋದು ಕೇವಲ ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ. ಸ್ವಾತಂತ್ರ್ಯ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಯಿಂದ ಬರೋದಕ್ಕಿಂತ ಮುಂಚೆ ಕಾಂಗ್ರೆಸ್ ಪಕ್ಷ ಇತ್ತು. ಕಾಂಗ್ರೆಸ್ ಪಕ್ಷ ಹೋರಾಟ ಮಾಡಿದ್ದು ಸ್ವಾತಂತ್ರ್ಯಕ್ಕಾಗಿ. ಅವತ್ತು ಮಹಾತ್ಮ ಗಾಂಧೀಜಿ ನೇತೃತ್ವದಲ್ಲಿ ನಡೆದಿದ್ದು ಉಪ್ಪಿನ ದಂಡಿನ ದಂಡಯಾತ್ರೆ, ದಂಡಿನ ಯಾತ್ರೆ. ಅದು ಸಾರ್ವಜನಿಕರ ಕಳಕಳಿ ಇರ್ತಕ್ಕಂಥ ದಂಡಯಾತ್ರೆ, ದಂಡಿ ಯಾತ್ರೆ. ಅದು ಸಾರ್ವಜನಿಕರಿಗಾಗಿ ನಡೀತಾ ಇರ್ತಕ್ಕಂಥ ಪಾದಯಾತ್ರೆ. ಅದು ಇತ್ತೀಚೆಗೆ ನಡೆದಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಪಾದಯಾತ್ರೆಗಳನ್ನು ಹೇಳ್ತೇನೆ. ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಬೆಂಗಳೂರಿಂದ ಬಳ್ಳಾರಿ ನಡೆದಂತ ಪಾದಯಾತ್ರೆ ಯಾರಿಗೆ ಸಲುವಾಗಿ ಸ್ವಾಮಿ? ಅದು ಈ ರಾಜ್ಯದ, ಈ ಕನ್ನಡ ನಾಡಿನ ಸಂಪತ್ತನ್ನ ಉಳಿಸಬೇಕು ಅಂತ ಮಾಡಿದಂತ ಪಾದಯಾತ್ರೆ. ಅದು ನಿಜವಾದ ಪಾದಯಾತ್ರೆ, ಅದು ನಿಜವಾದ ಪಾದಯಾತ್ರೆ. ನೀವು ಮಾಡ್ತಾ ಇರೋ ಪಾದಯಾತ್ರೆ ಯಾರಿಗಾಗಿ? ನಿಮ್ ಕೇಳಿ ಹದಿನಾಲ್ಕು ತಿಂಗಳು ಅಧಿಕಾರದಿಂದ ತಡ್ಕರಕ್ಕಾಗ್ದಾನೆ ಇರ್ತಕ್ಕಂಥದ್ದು ನೀವು ಅಧಿಕಾರಕ್ಕಾಗಿ ಮಾಡ್ತಾ ಇರ್ತಕ್ಕಂಥ ಪಾದಯಾತ್ರೆ ಜನಪರ ಪಾದಯಾತ್ರೆ ಅಲ್ಲ. ಇದೇ ಡಿ ಕೆ ಶಿವಕುಮಾರ್ ಮತ್ತೆ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಮೇಕೆದಾಟು ಪಾದಯಾತ್ರೆ ಮಾಡಿದ್ವಿ. ಆ ಮೇಕೆದಾಟು ಪಾದಯಾತ್ರೆ ಮಾಡಿದ್ ಯಾರಿಗಾಗಿ? ಇಡೀ ಮೈಸೂರು ಭಾಗದಲ್ಲಿರ್ತಕ್ಕಂಥ ರೈತರಿಗೆ ಕುಡಿಯ ನೀರು ಕೊಡ್ಲಿಕ್ಕಾಗಿ ಜನಪರವಾಗಿರ್ತಕ್ಕಂಥ ಒಂದು ಪಾದಯಾತ್ರೆ ಮಾಡಿದ್ದು. ಅದು ನಿಜವಾದ ಪಾದಯಾತ್ರೆ, ಅದು ನಿಜವಾದ ಪಾದಯಾತ್ರೆ. ಇವತ್ತು ಕಾವೇರಿ ನೀರು ತುಂಬಿ, ಕಾವೇರಿ ಡ್ಯಾಮ್ ತುಂಬಿ, ಕೆ ಆರ್ ಎಸ್ ಡ್ಯಾಮ್ ತುಂಬಿ ಹೋಗ್ತಾ ಇದೆ ನೀರು. ಸುಮಾರು ನಲವತ್ತೈದು ಟಿ ಎಂ ಸಿ ಒಂದು ತಿಂಗಳಿಗೆ ಕೊಡಬೇಕಾಗಿತ್ತು. ಇವತ್ತು ನೂರ ನಲವತ್ತೈದು ಟಿ ಎಂ ಸಿ ನೀರು ಮೆಟ್ರೋ ಡ್ಯಾಮ್ ದಾಟಿ ಸಮುದ್ರ ಸೇರ್ತದೆ. ಆ ನೀರನ್ನ ತಡೆದು ಮೇಕೆದಾಟಿನಲ್ಲಿ ಒಂದು ಅಣೆಕಟ್ಟು ಕಟ್ಟಿ ಕನ್ನಡಿಗರಿಗಾಗಿ ಅಣೆ ಕುಡಿಯ ನೀರು ವ್ಯವಸ್ಥೆ ಮಾಡಬೇಕು ಅಂತ ಮಾಡಿದ್ರಲ್ಲ, ಅದು ನಿಜವಾದ ಪಾದಯಾತ್ರೆ, ಅದು ನಿಜವಾದ ಪಾದಯಾತ್ರೆ. ಇವರು ಮಾಡ್ತಾ ಇರ್ತಕ್ಕಂತ ಏನು ಬೆಂಗಳೂರು ಮೈಸೂರು ಪಾದಯಾತ್ರೆ ಇದೆಯಲ್ಲ, ಇದು ಕೇವಲ ಅಧಿಕಾರಕ್ಕಾಗಿ, ನಾಟಕಕ್ಕಾಗಿ ಮಾಡ್ತಾ ಇರ್ತಕ್ಕಂಥ ಪಾದಯಾತ್ರೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಆತ್ಮೀಯರೇ. ಹಾಗಾಗಿ ಇವತ್ತು ವಿಧಾನಸೌಧದಲ್ಲಿ ವಿಧಾನಸೌಧದಲ್ಲಿ ನಿಮಗೆ ಉತ್ತರ ಕೊಡಕ್ ಬಂದ್ರೆ ಮುಖ್ಯಮಂತ್ರಿಗಳು ಏನು ಹೇಳ್ತಾ ಇದ್ರಲ್ಲ ಮೂಡಾಗರಣ ಅಂತ, ಉತ್ತರ ಕೊಡಕ್ಕೆ ಬಿಡ್ಲಿಲ್ಲ ನೀವು. ಅಲ್ಲಿ ಉತ್ತರ ಕೊಡಕ್ ಬಿಡ್ಲಿಲ್ಲ ನೀವು. ಯಾಕೆ ಅಂತ ಹೇಳಿದ್ರೆ ಅವತ್ತು ಉತ್ತರ ಕೊಟ್ಟಿದ್ರೆ ಸನ್ಮಾನ್ಯ ಸಿದ್ದರಾಮಯ್ಯನವರು, ನಿಮ್ಮ ಎರಡೂ ಪಕ್ಷದ ನಾಯಕರು ಹಿಂದೆ ಏನು ಮಾಡಿದ್ರಿ ಅದನ್ನ ಎಳೆ ಎಳೆಯಾಗಿ ಬಿಚ್ಚಿ ನಿಮ್ಮ ಬಯಲು ಬಯಲು ಮಾಡ್ತಾ ಇದ್ರು ಸನ್ಮಾನ್ಯ ಸಿದ್ದರಾಮಯ್ಯನವರು. ಅದಕ್ಕೆ ನೀವು ಅವಕಾಶ ಕೊಡ್ಲಿಲ್ಲ ಅಲ್ಲಿ ವಿಧಾನಸೌಧದಲ್ಲಿ. ಈಗ ನೀವು ಪಾದಯಾತ್ರೆ ಮಾಡ್ತಾ ಇದ್ದೀರಿ. ಪಾದಯಾತ್ರೆ ನಿನ್ನೆ ಮಂಡ್ಯದಲ್ಲಿ ನಡೆದಂತ ನಮ್ಮ ಈ ಒಂದು ಜನಾಂದೋಲನ ಯಾತ್ರೆಯಲ್ಲಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ನಡೆದ ಆ ಸಭೆಗೆ ನಾನು ಭಾಗವಹಿಸಿದ್ದೆ. ಅಲ್ಲಿ ಸನ್ಮಾನ್ಯ ಸಿದ್ದ ಏನು ಸಿದ್ದರಾಮಯ್ಯನವರು ಈ ಯಾತ್ರೆಯಲ್ಲಿ ಭಾಗವಹಿಸಿಲ್ಲ. ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಇಡೀ ಕಾಂಗ್ರೆಸ್ ಪಕ್ಷ ಒಗ್ಗಟ್ಟಾಗಿ ಸಿದ್ದರಾಮಯ್ಯನವರನ್ನ ಮುಖ್ಯಮಂತ್ರಿಯಾಗಿ ಮುಂದುವರಿಸಲೇಬೇಕು, ಅವರ ಕುರ್ಚಿಗೆ ಇವ್ರು ತಂದಿರ್ತಕ್ಕಂಥದ್ದನ್ನ ಉಳಿಸಬೇಕು ಅನ್ನೋ ಒಂದು ಹೋರಾಟವನ್ನು ನಾವು ಮಾಡ್ತಾ ಇದ್ದೇವೆ. ಅಲ್ಲಿ ಇವರು ನಾಲ್ಕು ಜನ ಏನು ಮುಖ್ಯಮಂತ್ರಿಗಳು ಮಾತಾಡೋದನ್ನ ವಿಡಿಯೋ ತೋರಿಸಿದ್ರು. ಅವರು ಮಾತಾಡಿದ್ದಲ್ಲ, ಅವರು ಹಿಂದೆ ಮಾತಾಡೋದು ಯಾರ್ಯಾರು ಯಾರ್ಯಾರ ಬಗ್ಗೆ ಅನ್ನೋದನ್ನ ತೋರಿಸಿದ್ರು. ಹಾಗಾಗಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಇವತ್ತು ಸನ್ಮಾನ್ಯ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಸನ್ಮಾನ್ಯ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ದಕ್ಷಿಣದ ರಾಮೇಶ್ವರದಿಂದ ಕಾಶ್ಮೀರದವರೆಗೂ ಪಾದಯಾತ್ರೆ ಮಾಡಿದ್ವಿ. ಪಶ್ಚಿಮದಿಂದ ಪೂರ್ವ ಮಣಿಪುರ ಮಣಿಪುರದವರೆಗೂ ಪಾದಯಾತ್ರೆ ಮಾಡಿದ್ವಿ. ಏನಕ್ಕಾಗಿ ಮಾಡಿದ್ವಿ?
ಏನಕ್ಕಾಗಿ ಮಾಡಿದ್ವಿ? ಈ ದೇಶದಲ್ಲಿ ಇರ್ತಕ್ಕಂಥ ಬೆಲೆ ಏರಿಕೆಯನ್ನ ಕಡಿಮೆ ಮಾಡಿ ಅಂತೇಳಿ ಜನಪರ ಹೋರಾಟವನ್ನ ಮಾಡಿದ್ವಿ, ಬೆಲೆ ಏರಿಕೆ ಕಡಿಮೆ ಮಾಡಿ ಅಂತ. ಅದರ ಜೊತೆ ಇಡೀ ದೇಶದಲ್ಲಿ ಸನ್ಮಾನ್ಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನವನ್ನ ಉಳಿಸಿ ಅನ್ನೋ ಒಂದು ಹೋರಾಟವನ್ನ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಮಾಡಿದ್ವಿ. ನೀವು ಆ ರೀತಿ ಏನಾದ್ರು ಹೋರಾಟ ಮಾಡ್ತಾ ಇದ್ದೀರಾ? ನೀವೇನ್ ಹೇಳ್ತೀರಿ? ಸಂವಿಧಾನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನವನ್ನೇ ಬದಲಾವಣೆ ಮಾಡ್ತೀವಿ ಅಂತ ಹೇಳ್ತೀರಿ. ಆದ್ರೆ ಆ ಸಂವಿಧಾನವನ್ನ ಉಳಿಸ್ಬೇಕು ಅನ್ನೋ ಒಂದು ಪಾದಯಾತ್ರೆಯನ್ನ ಸುಮಾರು ನಾಲ್ಕು ಸಾವಿರ ಕಿಲೋಮೀಟರ್ ಪಾದಯಾತ್ರೆಯನ್ನ ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಮಾಡಿದ್ರು. ಆ ರೀತಿ ನೀವೇನಾದ್ರು ಪಾದಯಾತ್ರೆ ಮಾಡ್ತಾ ಇದ್ದೀರಾ? ನೀವು ಪಾದಯಾತ್ರೆ ಮಾಡ್ತಾ ಇರ್ತಕ್ಕಂಥದ್ದು ಕೇವಲ ಕುರ್ಚಿಗಾಗಿ. ಒಬ್ಬ ಅಹಿಂದ ನಾಯಕ, ಈ ರಾಜ್ಯದ ಒಬ್ಬ ಜನಪ್ರಿಯ ನಾಯಕ, ಬಡವರ ಬಂಧು, ದೀನ ದಲಿತರ ಬಂಧು ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನ ಒಂದು ಕ್ಷುಲ್ಲಕ ಕಾರಣಕ್ಕೆ ಅವ್ರನ್ನ ಕುರ್ಚಿಯಿಂದ ಕೆಳಗಿಳಿಸಬೇಕು ಅನ್ನೋ ಒಂದು ಕಾರಣಕ್ಕಾಗಿ ನೀವು ಪಾದಯಾತ್ರೆ ಮಾಡ್ತಾ ಇದ್ದೀರಿ. ಈ ರಾಜ್ಯದಲ್ಲಿ ಈ ರಾಜ್ಯದಲ್ಲಿ ಎಪ್ಪತ್ತೇಳು ವರ್ಷ ತುಂಬಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ಸಮಕಾಲೀನರಲ್ಲಿ, ಇದನ್ನ ನಾನು ಯಾವಾಗಲೂ ಹಿಂದೆ ಎಲ್ ಹಿಂದೆ ಇದ್ದ ಪಕ್ಷದಲ್ಲಿದ್ದಾಗಲೂ ಹೇಳ್ತಾ ಇದ್ದೆ, ಸನ್ಮಾನ್ಯ ಸಿದ್ದರಾಮಯ್ಯನವರು ಅವರ ಸಮಕಾಲೀನರು ಏನು ಎಪ್ಪತ್ತೇಳು ವರ್ಷ, ಎಪ್ಪತ್ತೈದು ವರ್ಷ, ಅರವತ್ತೈದು ವರ್ಷ ಇದಾರಲ್ಲ, ಅವ್ರ ಇಡೀ ಸಮಕಾಲೀನರಲ್ಲಿ ಏನಾದ್ರೂ ಪ್ರಾಮಾಣಿಕ ರಾಜಕಾರಣಿ ಅಂತ ಯಾರು ಇದ್ರೆ ಅದು ನಮ್ಮ ಸಿದ್ದರಾಮಯ್ಯನವರು ಅನ್ನೋ ಒಂದು ಮಾತನ್ನು ಅವತ್ತು ಹೇಳ್ತಾ ಇದ್ದೆ, ಈಗಲೂ ಹೇಳ್ತೇನೆ. ಅಂತ ಒಬ್ಬ ಪ್ರಾಮಾಣಿಕ ಮುಖ್ಯಮಂತ್ರಿನ ಯಾವ್ದೋ ಕ್ಷುಲ್ಲಕ ಕಾರಣ ಒಡ್ತೀರಾ? ನೀವು ಕ್ಷುಲ್ಲಕ ಕಾರಣ ಒಡ್ಡಿ ಅವ್ರ ಮೇಲೆ ಹೋರಾಟ ಮಾಡಿ ಪಾದಯಾತ್ರೆ ಮಾಡ್ತಾ ಇದೀರಾ ಅಂತ ಹೇಳ್ತಾ ನಿಮ್ಮ ಪಾದಯಾತ್ರೆನೂ ಯಶಸ್ವಿ ಆಗಲ್ಲ, ಪಾದಯಾತ್ರೆ ಯಶಸ್ವಿ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ ಇವತ್ತಿರ್ತಕ್ಕಂಥ ಸರ್ಕಾರ, ಇವತ್ತಿರ್ತಕ್ಕಂಥ ಮುಖ್ಯಮಂತ್ರಿ ಇಡೀ ಏಳು ಕೋಟಿ ಕನ್ನಡಿಗರು, ಏಳು ಕೋಟಿ ಕನ್ನಡಿಗರ ಸರ್ಕಾರ, ಏಳು ಕೋಟಿ ಕನ್ನಡಿಗರು ನೂರ ಮೂವತ್ತಾರು ಜನ ನಂತರ ವಿಧಾನಸಭಾ ಸದಸ್ಯರ ಚುನಾವಣೆಯಲ್ಲಿ ಗೆಲ್ಲಿಸಿ ಅವರ ಮುಖಾಂತರ ಬಂದಿರತಕ್ಕಂಥ ಜನನಾಯಕ, ಸಂವಿಧಾನಾತ್ಮಕ ಸರ್ಕಾರ ಇದು, ಸಂವಿಧಾನಕ ಸರ್ಕಾರ. ರಾಜ್ಯಪಾಲರು, ಈ ರಾಜ್ಯದ ಒಬ್ಬ ರಾಜ್ಯಪಾಲರು, ಅವರೊಬ್ರು ಕೇಂದ್ರ ಸರ್ಕಾರದ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ರಾಜ್ಯಪಾಲರು ರಾಜ್ಯಪಾಲರು ಅವರು ಯಾರೋ ಒಬ್ಬ ವ್ಯಕ್ತಿ ದೂರ್ ಕೊಡ್ತಾರೆ ಅಂದ್ರೆ ಆ ದೂರ್ ಕೊಟ್ಟ ವ್ಯಕ್ತಿ ಹಿನ್ನೆಲೆನ ನೋಡ್ಬೇಕಲ್ವಾ? ಅವನ ಹಿನ್ನೆಲೆ ನೋಡ್ದಲೆ ಅವನು ದೂರು ಇವತ್ತು ಇವತ್ತು ಬೆಳಿಗ್ಗೆ ಹನ್ನೊಂದು ಗಂಟೆ ಕೊಟ್ರೆ ರಾತ್ರಿ ಹತ್ತು ಗಂಟೆ ಒಳಗಡೆ ಮುಖ್ಯಮಂತ್ರಿ ನೋಟಿಸ್ ಕಳಿಸ್ತಾರೆ. ಅದು ಸಂವಿಧಾನಾತ್ಮಕ ಅಲ್ಲ. ಕಾನೂನು ಬಾಹಿರ ನೋಟಿಸ್ ನ ನೀವು ಮುಖ್ಯಮಂತ್ರಿಗಳೇ ಕೊಟ್ಟಿದ್ದೀರಿ. ಆ ನೋಟಿಸ್ ನ ನೀವು ಆದಷ್ಟು ಬೇಗ ವಾಪಸ್ ತೆಗೆಬೇಕು ತೆಗೆದುಕೊಳ್ಬೇಕು ಅನ್ನೋ ಒಂದು ಒತ್ತಡವನ್ನ ಈ ಅಹಿಂದ ನಾಯಕರು ಇಡೀ ರಾಜ್ಯದಲ್ಲಿ ಮಾಡ್ತಾ ಇದ್ದೇವೆ ಅನ್ನೋ ಒಂದು ಮಾತನ್ನು ಹೇಳ್ತಾ, ಈ ಅಹಿಂದ ವರ್ಗದ ಸಂಘಟನೆಯ ಈ ಹೋರಾಟ ಇಷ್ಟಕ್ಕೆ ನಿಲ್ಲಲ್ಲ. ಅವರು ನೋಟಿಸ್ ನ ವಾಪಸ್ ತಗೊಂಡ್ಬೇಕು ಅನ್ನೋ ಒಂದು ಒತ್ತಡವನ್ನ ಈ ಸಂದರ್ಭದಲ್ಲಿ ಹಾಕಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ ಎಲ್ಲ ಅಹಿಂದ ವರ್ಗದ ನಾಯಕರಿಗೆ, ಸಂಘಟಕರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ, ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಪತ್ರಿಕಾ ಸ್ನೇಹಿತರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಸಿದ್ದರಾಮಯ್ಯ ಕಿ. ನಮಸ್ಕಾರ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.